Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಸ್ ವೀಕ್ಷಕರೇ, ಕಬ್ಬನ್ ಪಾರ್ಕ್ ಅಲ್ಲಿ ಯಾಕಿಷ್ಟು ಜನ ಸೇರಿದ್ದಾರೆ ಅನ್ನೋ ಕುತೂಹಲ ಕೂಡ ನಿಮ್ಗಿರ್ಬೋದು. ನಿಜಕ್ಕೂ ಕೂಡ ಇವತ್ತು ಕಬ್ಬನ್ ಪಾರ್ಕ್ ಅಲ್ಲಿ ಜನ ತುಂಬಿ ತುಳುಕ್ತಾ ಇದ್ದಾರೆ. ಬೇರೆ ಟೈಮಲ್ಲಿ ವಾಕಿಂಗ್ ಬರ್ತಾ ಇದ್ರು, ಆದ್ರೆ ಇವತ್ತು ವೀಕೆಂಡ್ ಅಲ್ಲಿ flower show ಅನ್ನ ಎಂಜಾಯ್ ಮಾಡೋದಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಕಬ್ಬನ್ ಪಾರ್ಕ್ ಅಲ್ಲಿ ಒಂದೊಂದು ರೀತಿಯಾದಂತಹ ಥೀಮನ್ನ ಬಹಳಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ಒಂದು ಕಡೆ ಪೈನಾಪಲ್ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಅದರಲ್ಲೂ ಕೂಡ ಸ್ಪೆಷಲ್ ಆಗಿ ಆ, ನೀವು ನೋಡ್ತಾ ಇರ್ಬೋದು, ಆ, ನಾವೇನು ಹಂಪಿಯಲ್ಲಿ ಕಲ್ಲನ್ನ ನೋಡ್ತೀವಿ, ಅಂದ್ರೆ ಆ ಕಲ್ಲಿನ ರಥವನ್ನ ಕೂಡ ಸೃಷ್ಟಿ ಮಾಡಿರುವಂತದ್ದು. ಆ ಪ್ರಮುಖವಾಗಿ ಕಲ್ಲಿನ ರಥದ ಮೂಲಕ ಅಂದ್ರೆ ಅದನ್ನ ಹೂಗಳ ಮೂಲಕ ಒಂದು ಸೃಷ್ಟಿ ಮಾಡಿರೋ ದೃಷ್ಟಿಯನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಹೂವಲ್ಲಿ ಸಂಪೂರ್ಣವಾಗಿ ರಥವನ್ನ ಅಲಂಕಾರ ಮಾಡಿರುವಂತದ್ದು. ನಿಜಕ್ಕೂ ಕೂಡ ಇದು ನೋಡೋಗರಿಗೆ ಬಹಳಷ್ಟು ಒಂದು ಕಣ್ತುಂಬಿಕೊಳ್ಳುವ ದೃಶ್ಯ ಅಂತಾನೆ ಹೇಳ್ಬೋದು. ಅಂದ್ರೆ ನೀವು ನೋಡ್ತಾ ಇರ್ಬೋದು, ಕಲರ್ ಕಲರ್ ಆದಂತಹ ಸೇವಂತಿಗೆ ಆಗಿರ್ಬೋದು, ಹಾಗೇನೆ ಆ ಗುಲಾಬಿ ಹೂವನ್ನ ಇಡುವ ಮೂಲಕ ಆ ರಥವನ್ನ ಸಂಪೂರ್ಣವಾಗಿ ಹೂವಿನ ಮೂಲಕ ಒಂದು ಸಂಪೂರ್ಣವಾಗಿ ಒಂದು ಡಿಸೈನ್ ಮಾಡಿದ್ದಾರೆ. ಆ, ಇದನ್ನ ಪ್ರಮುಖವಾಗಿ ಬಹುತೇಕ ಮಂದಿ ಬಂದು ಇಲ್ಲೊಂದು ಆ, ಕಣ್ತುಂಬಿಕೊಳ್ತಾ ಇದ್ದಾರೆ. ಆ ರಥದ ಚಕ್ರ ಆಗಿರ್ಬೋದು, ರಥದ ಕಂಬ ಆಗಿರ್ಬೋದು, ಆ, ಸಂಪೂರ್ಣವಾಗಿ ಅಂದ್ರೆ ಎಲ್ಲೂ ಕೂಡ ಆ, ಇದು ಅಂದ್ರೆ ಹೂವಿನಿಂದ ಯಾವ ರೀತಿ ಸೃಷ್ಟಿ ಮಾಡಬಹುದು ಅನ್ನೋದಕ್ಕೆ ಈ ಒಂದು ರಥನೇ ಸಾಕ್ಷಿ ಅಂತ ಹೇಳ್ಬೋದು.
flower show ತುಂಬಾನೇ ಚೆನ್ನಾಗಿತ್ತು, ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ.
ಏನೆಲ್ಲ ಥೀಮ್ ನೋಡಿದ್ರಿ?
ಎಲ್ಲ ಫ್ಲವರ್ಸ್ನಲ್ಲಿ ಮಾಡಿದ್ದಾರೆ, ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಓಕೆ,
ಎಲ್ಲ ನಮ್ಮ ಕರ್ನಾಟಕದಲ್ಲಿ ಈ ಥರ ಎಲ್ಲ ಮಾಡ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. ಸೊ ನಮಗೂ ನೋಡೋಕೆ ತುಂಬ ಚೆನ್ನಾಗಿದೆ, ಸ್ಕೂಲ್ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಸ್ಕೂಲ್ ಟೀಚರ್ಸು, ಸೊ ಬಂದು ಹೋಗಿದ್ದೀರಿ. ಇನ್ನು ನಮ್ಗೆ ನಾಳೆನೂ ಏನಾದರೂ ಅವಕಾಶ ಸಿಕ್ಕಿದ್ರೆ ನಮ್ಮ ಶಾಲೆ ಮಕ್ಳಿಗೂ ನಾವು ಕರ್ಕೊಂಡು ಬರ್ತೀರಿ.
ಓಕೆ, ಏನ್ ಹೇಳ್ತೀರಾ ma'am?
Yeah, it is very good.
Kannada.
ಅದೇ ಕನ್ನಡನೇ ಸ್ವಲ್ಪ
<laughs>
ಕ್ಯಾ ಬೋಲ್ನಾ?
ತುಂಬ ಚೆನ್ನಾಗಿತ್ತು,
ತುಂಬ ಚೆನ್ನಾಗಿದೆ flower ಶೋ.
ಎಲ್ಲ ಫ್ಲವರ್ಸ್ ಎಲ್ಲ ಮಾಡಿದ್ದಾರೆ, ಹೂಗಳ ತೋಟ.
ನಾವು ನಾವು ಟೀಚರ್ಸು ಎಲ್ಲ ಬಂದಿದ್ದೀರಿ ಇವತ್ತು ನೋಡೋಕ್ಕೆ. ಸೊ ಇವಾಗ ನಮ್ಮ ಮಕ್ಳಿಗೂ ಕರ್ಕೊಂಡು ಬರೋಣ ಅಂತ ಇದ್ದೀರಿ.
ತುಂಬ ಚೆನ್ನಾಗಿದೆ.
ಓಕೆ
ಫಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ ಈ ಥರ ನೋಡೋದು.
ಓಕೆ
ಡೆಕೋರೇಷನ್ ಎಲ್ಲ ಈ ಥರ ಮಾಡೋಕ್ಕೆ ದೊಡ್ಡ ಇದು ಮಾಡ ಬೇಕಾಗತ್ತೆ.
ಈಗ ಈಗ ನಮ್ ನಿಮ್ಗೆ ಗೊತ್ತು, ಸಹಜವಾಗಿ ವೀಕೆಂಡ್ ಬಂದ್ರೆ ನಾವು ಮೀನ್ ಆಗಿರ್ಬೋದು, ಚಿಕನ್ ಆಗಿ ತಿಂತೀವಿ. ಬಟ್ ಇದನ್ನ ಹೂವಿನ ಮೂಲಕ ಒಂದು ಅಲಂಕಾರ ಮಾಡಿದ್ದಾರೆ. ಕೋಳಿ ಆಗಿರ್ಬೋದು, ಮೀನನ್ನ ನೋಡುವಾಗ ನಿಮ್ಗೆ ಏನ್ ಅನ್ಸ್ತಿದೆ?
ತಿನ್ನಕ್ಕೆ ಅನಿಸ್ತಾ ಇಲ್ಲ, ಬಟ್ ನೋಡೋಕೆ ಭಾಳ ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ ಓಕೆ
ಆ, ಇದೆಲ್ಲ ಹುಡುಗರಿಗೆಲ್ಲ ತುಂಬ ಎಂಜಾಯ್ಮೆಂಟ್. ಇಷ್ಟು ಕಲರ್ಸ್ ಎಲ್ಲ ನೋಡೋಕ್ಕೆ ಅವ್ರಿಗೂ ಸ್ವಲ್ಪ ಸೆರೆ ಸೆರಿಬ್ರಲ್ ಡೆವಲಪ್ಮೆಂಟ್ ಜಾಸ್ತಿ ಆಗತ್ತೆ.
ತುಂಬ ಚೆನ್ನಾಗಿದೆ.
ಏನೆಲ್ಲ ನೋಡಿದ್ರಿ?
ನಾವು ಅಲ್ಲಿ ಕೋಳಿ ಮತ್ತೆ ಇಲ್ಲಿ ಡಾಲ್ಫಿನ್ನು, ಆಮೇಲೆ ಪೈನಾಪಲ್, ಆಮೇಲೆ ಆ್ಯಪಲ್ ಅಷ್ಟೇ ನೋಡಿದ್ದು.
ಹೆಂಗೆ ಡಿಫ್ರೆಂಟ್ ಆಗಿ ಅನ್ಸ್ತಾ ನಿಮ್ಗೆ?
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನ್ ಸಂದೇಶ ಕೊಡ್ತೀರಾ?
ಸಂದೇಶ ಎಲ್ಲರೂ ವಿಸಿಟ್ ಮಾಡಿ ಅಂತ ಹೇಳ್ತೀವಿ. ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ.
Thank you.
Oracle ಕಂಪ್ನಿಯಿಂದ ವಾಲಂಟಿಯರ್ ಆಗಿ ಬಂದಿದ್ದೀವಿ. ಸೊ ಇಲ್ಲಿಗೆ ಎಲ್ಲ ಜಾಗೃತಿ, ಜನ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಜೊತೆಗೆ ನಾವು ಸಹ ಆ, ಒಣ ಕಸ ಮತ್ತು ಹಸಿ ಕಸಗಳನ್ನ ಬೇರೆ ಮಾಡಿ ಸೇರ್ಪಡಿಸಿ ಅದನ್ನ ಸೆಗ್ರಿಗೇಟ್ ಮಾಡಿ ಕಳಿಸ್ತೀವಿ.
ಓಕೆ, flower show ಹೇಗೆ ಅನ್ಸ್ತು? ಯಾಕಂದ್ರೆ ಪ್ರತಿಯೊಂದು ಹೂವು ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು ಅದ್ಭುತವಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಅದರ ಜೊತೆ ನೀವು ಜನಸಾಮಾನ್ಯರು ಹಾಕುವಂತಹ ಕಸವನ್ನ ಕೂಡ ಹೆಕ್ತಾ ಇದ್ದೀರಾ. ಸೊ ಎಷ್ಟು ನಿಮ್ಗೆ ಖುಷಿ ಅನ್ಸ್ತಾ ಇದೆ?
ಹೌದು ಮೇಡಮ್, ತುಂಬಾ ಖುಷಿ ಆಗ್ತಿದೆ ಮೇಡಮ್. ಒಂದು ಸಾರ್ವಜನಿಕವಾಗಿ ಇಂಥ ಕಾರ್ಯಕ್ರಮಗಳು ನಡೆದಾಗ ಜನರಲ್ಲಿ ಜಾಗೃತಿನೂ ಮೂಡಿಸ್ಬೇಕು, ನಾವು ಸಹ ಕೈ ಜೋಡಿಸ್ಬೇಕು, ನಮ್ಮ ಪರಿಸರನ ಕಾಪಾಡ್ಕೋಬೇಕು ಅಂತ ನಾವು ಕಾಪ್ ಕೇಳ್ಕೊತಾ ಇದ್ದೀವಿ ಮೇಡಮ್.
ಹೂಗಳ ಹಬ್ಬ ನೋಡಿ ಬಹಳ ಖುಷಿಯಾಗಿದೆ, ನೆಮ್ಮದಿ ಇದೆ ಮತ್ತು ಇದರಿಂದ ಜನರಿಗೆ ಪ್ರಚೋದನೆ ಸಿಕ್ಕಂಗಾಗುತ್ತದೆ ಮತ್ತು ರೈತರಿಗೆ ಒಳ್ಳೆಯ ಮತ್ತು ಆನಂದವಾಗುತ್ತದೆ. ಈ ಕೆಲಸ ಮಾಡೋದ್ರಿಂದ ಒಳ್ಳೆಯದಾಗುತ್ತದೆ.
ಫಸ್ಟ್ ಟೈಮ್ ಬರ್ತಾ ಇರೋದು, ಬಟ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು. ನಾವು ಇಲ್ಲಿ ಬರೀ ಒಂದು ಫೈವ್ ಕಿಲೋಮೀಟರ್ಸ್ ವಾಕ್ ಮಾಡೋಣ ಅಂತ ಬಂದ್ವಿ, ಬಟ್ ಇಲ್ಲಿ ಬೇರೆನೇ ಲೋಕ ಇದೆ, ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಖುಷಿ ಆಯಿತು ಇಲ್ಲಿ ಬಂದು. ಇನ್ನು ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ನೋಡಿ ನೋಡ್ತಾ ಇದ್ದೀವಿ.
ಏನ್ ಹೇಳ್ತೀರಮ್ಮ?
ಅದೇ ತುಂಬ ಖುಷಿ ಆಯಿತು ನೋಡಿ. ವಾಕಿಂಗ್ ಬರೋವಾಗ ಹಸಿರು ನೋಡಿಕೊಂಡು ತುಂಬ ನಾವು ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ಇವಾಗ ಬಂದಾಗ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಬರ್ತಿರೋದು. ಬಟ್ ತುಂಬ ಚೆನ್ನಾಗಿದೆ. ಲಾಲ್ಬಾಗಲ್ಲಿ ಹೇಗೆ ಶೋ ಇರುತ್ತೋ flower show, ಹಾಗೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು.
ಓಕೆ, ಲಾಲ್ ಬಾಗ್ flower show ನೋಡಿದ್ದೀರಾ?
ಲಾಲ್ಬಾಗ್ ನೋಡಿದ್ದೀವಿ, ಬಟ್ ಇಲ್ಲಿ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್. ಬಟ್ ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಒಂಥರ ಇದೇ ಒಂಥರ ಬೇರೆ ಲೋಕದ ಥರನೇ ಇದೆ, ವಿತ್ ಗ್ರೀನ್ರಿ, ಇದು ಚೆನ್ನಾಗಿದೆ.
ಏನ್ ಮಗಳ ಜೊತೆ ಬಂದಿದ್ದೀರಾ? ಯಾಕಂದ್ರೆ ಎಷ್ಟು ಖುಷಿ ಆಗ್ತಿದೆ ಮಗಳು ಇಲ್ಲಿಗೆ ಕರ್ಕೊಂಡು.
ಮಗಳ ಜೊತೆ ಬಂದು. ಹೌದು,
ನಿಮ್ಗೆ ಗೊತ್ತು, ಕೆಲವರು ತಂದೆ ತಾಯಿನ ಬಹಳಷ್ಟು ಇದ್ ಮಾಡ್ತಾರೆ, ಆದ್ರೆ ನಿಮ್ಮನ್ನ ಅದ್ಭುತ ಲೋಕಕ್ಕೆ ಮಗಳು ಕರ್ಕೊಂಡ್ ಬಂದಿದ್ದಾಳೆ.
ಖಂಡಿತ
ಏನ್ ಹೇಳೋಕ್ ಇಷ್ಟಪಡ್ತೀರಾ?
ಖಂಡಿತ ಖಂಡಿತ ಖುಷಿ. ಅವಳು ಅವಳು ಸಪೋರ್ಟ್ ಇಲ್ಲದೆ ಇದ್ರೆ ನಾನು ಒಬ್ಳೇ ಬರೋಕ್ಕಾಗೋಲ್ಲ. ಅವಳು ನನಗೆ ಪ್ರ ಹುರಿದುಂಬಿಸ್ತಾಳೆ, ಅಮ್ಮ ಹೋಗೋಣ ನಡಿ, ವಾಕಿಂಗ್ ಮಾಡಬೇಕು ನಡಿ ಅಂತ. ಬಟ್ ಇದು ಗೊತ್ತಿತ್ತು ಇದೆ ಅಂತ, ಆದರೆ ನಮಗೆ ಈ ಫಸ್ಟ್ ಟೈಮ್ ಆದ್ರಿಂದ ನಮ್ಗೆ ಇಷ್ಟೊಂದು ಚ ಇನ್ನೂ ಒಳಗಡೆ ಹೋಗಬೇಕು ನಾವು, ಇನ್ನೂ ಇನ್ನೂ ಎಂಟ್ರಾಗುವಾಗಲೇ ತುಂಬ ಚೆನ್ನಾಗಿ.
ನಮ್ ಜೊತೆ ಹಿರಿ ಜೀವಗಳಿದ್ದಾರೆ, ಅವ್ರು ಕೂಡ ಇವತ್ತು ಕಬ್ಬನ್ ಪಾರ್ಕ್ ನ ಫ್ಲವರ್ ಶೋನ ನೋಡಕ್ ಬಂದಿರೋದು. ನಿಜಕ್ಕೂ ಕೂಡ ಖುಷಿ ಆಗ್ತಿದೆ. ನೀವು ಕೂಡ ಕಬ್ಬನ್ ಪಾರ್ಕಿಗೆ ಬಂದು flower show ನೋಡ್ತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಿದೆ? ಏನೆಲ್ಲ ನೋಡಿದ್ರಮ್ಮ?
ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಎಲ್ಲ ಥರದ್ದು ನೋಡಿದ್ವಿ ಹೂಗಳನ್ನು, ಯಾ ಮತ್ತು ಹಂಪಿದು ತೇರು ನೋಡಿದ್ವಿ, ಫಿಶ್ಶು, ಮರಗಳು ಎಲ್ಲ ನೋಡಿದ್ವಿ.
ಓಕೆ, ಮಕ್ಕಳಿಗೆ ಏನ್ ಸಂದೇಶ ಕೊಡ್ತೀರಾ? ಯಾಕಂದ್ರೆ ನೀವು ಹಿರಿ ಜೀವಿಗಳು ಕೂಡ ಬಂದಿದ್ದೀರಾ. ಮಕ್ಳಿಗ ನೀವೇ ನೋಡ್ಬೋದು ಮನೆಯಲ್ಲಿ ಕೂತ್ಕೊಂಡು ಕಾರ್ಟೂನ್, ಬಟ್ ಮಕ್ಕಳಿಗೋಸ್ಕರನೇ ಇದು ಮಾಡ್ದಂಗಿದೆ. ಯಾಕಂದ್ರೆ ಪೈನಾಪಲ್ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಬನಾನಾ ಪ್ಲಸ್ ಅಂದ್ರೆ ಅನಿಮಲ್ಸ್, ಆನೆ, ಜಿಂಕೆ ಎಲ್ಲ ಮಾಡಿದ್ದಾರೆ. ಮಕ್ಕಳಿಗೆ ಏನ್ ಸಂದೇಶ ಕೊಡ್ತೀರಾ?
ಅದೇ ನಿಜವಾದ ಪ್ರಾಣಿಗಳು ತೋರ್ಸೋಕ್ಕೆ ದೂರ ದೂರ ಹೋಗಬೇಕಾಗುತ್ತೆ. ಇಲ್ಲಿ ನಾವು ಅದನ್ನು ತೋರಿಸಿ ಈ ಥರ ಇರುತ್ತೆ ಪ್ರಾಣಿಗಳು ಅಂತ ಹೇಳ್ಕೊಡ್ಬೋದು.
ಏನ್ ಹೇಳ್ತೀರಮ್ಮ?
ನಮ್ಮ ಭಾರತ ದೇಶದೊಳಗಿನ ಎಲ್ಲ ಫ್ಲವರು ನಮಗೆ ನೋಡೋಕ್ಕಾಗಲ್ಲ, ಇಲ್ಲಿ ಸಿಗುತ್ತೆ ಅದು ನೋಡೋಕ್ಕೆ.
ಓಕೆ
ಮತ್ತು ಮಕ್ಕಳಿಗೊಂದು ಜ್ಞಾನ ಶಕ್ತಿನೂ ಆಗುತ್ತೆ, ಪ್ರಾಣಿಗಳು ಹೆಂಗಿದೆ, ಹೂಗಳು ಎಷ್ಟೊಂದು ಥರ ಇದೆ ಅನ್ನೋದೆಲ್ಲ ಇದು ಆಗುತ್ತೆ.
ಓಕೆ, ಏನ್ ಹೇಳ್ತೀರಮ್ಮ? ಎಷ್ಟು ಖುಷಿ ಆಯ್ತು?
ನಮಗೆಲ್ಲ ತುಂಬ ಖುಷಿ ಆಯಿತು. ಆದರೆ ದಾವಣಗೆರೆಗೆ ಇಷ್ಟಕ್ಕೊಂದು ಸಿಗಲ್ಲ ನೋಡೋಕ್ಕೆ. ಇಲ್ಲೇ ಎಲ್ಲ ಥರ ನೋಡಿದ್ವಿ.
ಅಂದ್ರೆ ನೀವು ದಾವಣಗೆರೆಯಿಂದ ಇಲ್ಲಿ ಫ್ಲವರ್ ಶೋಗೆ ಬಂದಿದ್ದೀರಾ. ಯಾವಾಗ ಹೊರಟ್ರಿ, ಯಾವಾಗ ಇಲ್ಲಿಗೆ ರೀಚ್ ಆದ್ರಿ?
ನಾವು ನೆ ಮೊನ್ನೆನೇ ಬಂದಿದ್ವಿ. ಒಂದು ಫಂಕ್ಷನ್ ಇತ್ತು, ಅದು ಮುಗಿಸಿ ಇಲ್ಲಿ ಇದೈತಿ ಅನ್ನೋತ್ತಿಗೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಮತ್ತೆ ಹಾಲ್ಟ್ ಆದ್ವಿ. ಇವಾಗ ನಾಳೆ ರಾತ್ರಿ ಮತ್ತೆ ಹೋಗ್ತೀವಿ.
ಈ ವರ್ಷ ನೋಡಿದ್ರೆ ಸಿಕ್ಕಾಪಟ್ಟೆ ಕ್ರೌಡು ನಮಗೆ ಈ ಸರಿ. ಈಗಾಗಲೇ ನಾನು ಒಂದು ಉಪನಿರ್ದೇಶಕ ಆಗಿರ್ತಕ್ಕಂಥ ಕುಸುಮಾರ್ಗೆ ನಾವು ಹೇಳಿದ್ದೀನಿ, ದಯವಿಟ್ಟು ಇನ್ನು ನೆಕ್ಸ್ಟ್ ಇಯರ್ ಆಗಲಿ ಇಷ್ಟು ಒಂದು ಕ ಮಳಿಗೆಗಳು ಕಡಿಮೆ ಮಾಡಿ, ಅದ್ರ ಬದಲು ಮಳಿಗೆ ಕಡಿಮೆ ಮಾಡಿ ಸ್ವಲ್ಪ ನೀವು flower show ಜಾಸ್ತಿ ಮಾಡಿ. ಫ್ಲವರ್ flower show ಜಾಸ್ತಿ ಮಾಡಿದ್ರೆ ಇದು ಇವಾಗ ಮೂವತ್ತು ರೂಪಾಯಿ ಟಿಕೆಟ್ ಮಡಗಿರೋದನ್ನ ಅವಾಗ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಟಿಕೆಟ್ ಮಡಗಿ, ಮತ್ತು ಮಳಿಗೆಗಳು ಕಡಿಮೆ ಮಾಡಿ. ಇವಾಗ ಎಮರ್ಜೆನ್ಸಿಗೆ ಅಂತ ಒಂದು ನಾಲ್ಕೈದು ಮಳಿಗೆ, ಯಾಕೆ ವಯಸ್ಸಾದವರು ಬಿ ಪಿ ಶುಗರ್ ಇರೋರು ಮಕ್ಕಳು ಬರೋಕೆ ಹೊಸ ಹಶುವಾಗಿರೋಕೆ ನಾಲ್ಕೈದು ಮಳಿಗೆ ಬಿಟ್ಟರೆ ಮಿಕ್ಕಿದೆಲ್ಲ flower show ಆಗ ಇರಲಿ. ಲಾಲ್ಬಾಗಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಕಬ್ಬನ್ ಪಾರ್ಕ್ ಇರಲಿ ಅಂತ ನಾನು ಅವ್ರಿಗೆ ಸಜೆಷನ್ ಕೊಟ್ಟಿದ್ದೆ. ಅದಕ್ಕೆ ಮುಂದಿನ ಜ ಮುಂದಿನ ಟೈಮಲ್ಲಿ ಚೆನ್ನಾಗಿ ಆಗುತ್ತೆ ಅಂತ ನಾವು ಒಪ್ಕೊಂಡಿದ್ದೀವಿ.
ಇದು ಫ್ಲವರ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ದೆ ಕುಸುಮಾ ಮೇಡಮ್ ರಿಕ್ವೆಸ್ಟ್ ಮಾಡಿದ್ದರಿಂದ. ಕೆಲವರು ಜನ ತುಂಬಾ ಚೆನ್ನಾಗಿ ಮಾಡಿದರು ಎಲ್ಲ participants and very good respond and immediate I took a chance to teach on the spot whoever are coming inside. ಬರ್ ಬಂದಿರೋರ್ಗೆ ಹಂಗೆ ಮಾಡಿಸಿ ಹಂಗೆ ಅವರೇ ತೊಗೊಂಡು ಹೋಗೋಂಗೆ ಮಾಡಿದ್ದೆ. Very good respond it was. ತುಂಬ ಚೆನ್ನಾಗಿತ್ತು. Thank you so much.
ಹೇಗಿದೆ flower show?
Ma'am, madam student ನಾನು. ನನಗೆ ಫಸ್ಟ್ ಪ್ರೈಸ್ ಬಂದಿದೆ. ಭಾಳ ಚೆನ್ನಾಗಿತ್ತು. ಮನೇಲೆಲ್ಲ ಕುತ್ಕೊಂಡಿರೋರಿಗೆ ಎಲ್ಲರೂ ಎಚ್ಚರಿಸಿ
ಅಂದ್ರೆ ಏನ್ ಮಾಡಿದ್ರಿ ನೀವು?
Flower arrangement.
Dutch arrangement ಅಂತ, ಫ್ಲವರ್ ಅರೇಂಜ್ಮೆಂಟ್. ಮೇಡ್ ನಮ್ಮ ಮೇಡಮ್ ಅವರು ಗುರುಗಳು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ತುಂಬ ಚೆನ್ನಾಗಿ ಮಾಡಿದ್ವಿ. ತುಂಬ ರೆಸ್ಪಾನ್ಸ್ ಬಂತು. Thank you so much, Shobha ma'am.
Yes, ನೀವು ನೋಡ್ತಾ ಇರ್ಬೋದು, ಅಂದ್ರೆ ಅಲ್ಲಿ ಇಟ್ಟಿರುವಂತಹ ಫ್ಲವರ್ಗಳೇನಿತ್ತು, ನಾವೀಗ ನಿಮ್ಗೆ ಆನೆಗಳಾಗಿರ್ಬೋದು, ಪ್ರತಿಯೊಂದು ತರಕಾರಿಗಳು, ಫ್ರೂಟ್ಸ್ಗಳನ್ನು ತೋರಿಸಿದ್ವಿ. ಅದಕ್ಕೆಲ್ಲ ಇವರೇ ಮೂಲ ಆ, ಕಾರಣಕರ್ತರು. ಯಾಕಂದ್ರೆ ಅದನ್ನ ಚೆನ್ನಾಗಿ ಒಂದು ಡೆಕೋರೇಟ್ ಮಾಡೋ ಮೂಲಕ ಆ, ಜನಸಾಮಾನ್ಯರಿಗೆ ಬಹಳಷ್ಟು ಅದ್ಭುತವಾಗಿ ಒಂದು ಅನಾವರಣ ಮಾಡಿರುವಂಥದ್ದು. ಭಾನುವಾರ ಬಂದ್ರೆ ಎಲ್ಲರೂ ಕೂಡ ಮೀನೂಟ ಆಗಿರ್ಬೋದು, ಕೋಳಿ ಊಟ ಮಾಡ್ತಾರೆ. ಸದ್ಯ ಲಾಲ್ಬಾಗ್ ಅಲ್ಲಿ ಏನು ಬಹುತೇಕ ದೃಶ್ಯಗಳಿತ್ತು, ಅದಕ್ಕಿಂತ ಡಿಫ್ರೆಂಟ್ ಆಗಿ ಕಬ್ಬನ್ ಪಾರ್ಕ್ ಅಲ್ಲಿ ಈ ಬಾರಿ ಥೀಮನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಮೀನಿನ ದೃಶ್ಯ ಆದ್ರೆ ಮತ್ತೊಂದು ಕಡೆ ಕೋಳಿಯ ದೃಶ್ಯ. ನಿಜಕ್ಕೂ ಕೂಡ ಇದು ಅದ್ಭುತವಾಗಿದೆ. ಕೋಳಿಯನ್ನ ಕೂಡ ಹೂಗಳ ಮೂಲಕ ಅಲಂಕಾರ ಮಾಡಿ ಜನರಿಗೆ ಒಂದು ಕಣ್ತುಂಬಿಕೊಳ್ಳೋದಕ್ಕೆ ಆ ದೃಶ್ಯವನ್ನ ರೆಡಿ ಮಾಡಿದ್ದಾರೆ. ಆ ಭಾನುವಾರ, ಶನಿವಾರ ವೀಕೆಂಡ್ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಬ್ಯುಸಿ ಲೈಫ್ ಅನ್ನ ಬಿಟ್ಟು ಚಿಕನ್ ಆಗಿರ್ಬೋದು, ಫಿಶ್ ಅನ್ನ ನಾವು ತಿನ್ನೋದು ಸಹಜ. ಆದ್ರೆ ಇಲ್ಲಿ ನಾ ಮನುಷ್ಯನಿಗೆ ಕೂಡ ಅಂದ್ರೆ ಹೂವಿನ ಮೂಲಕ ಕೋಳಿ ಆಗಿರ್ಬೋದು, ಮೀನನ್ನ ಅಲಂಕಾರ ಮಾಡೋದ್ರ ಮೂಲಕ ಆ ಜನರ ಕಣ್ತುಂಬಿಕೊಳ್ಳಲು ಈ ದೃಶ್ಯವನ್ನ ಮಾಡಿಟ್ಟಿದ್ದಾರೆ ಅಂತ ಹೇಳ್ಬೋದು. ಪ್ರತಿ ಬಾರಿ ಲಾಲ್ಬಾಗ್ ಅಲ್ಲಿ flower show ಆಗುತ್ತೆ, ಈ ಬಾರಿ ಕಬ್ಬನ್ ಪಾರ್ಕ್ ಅಲ್ಲಿ ಆಯೋಜನೆ ಮಾಡಿದ್ದಾರೆ. ನೀವು ನೋಡ್ಕೊಂಡು ಬಂದಿದ್ದೀರಾ, ಹೇಗೆ ಅನ್ಸ್ತು?
ತುಂಬ ಚೆನ್ನಾಗಿದೆ.
ಓಕೆ, ಏನೆಲ್ಲ ಥೀಮ್ ಇಷ್ಟ ಆಯ್ತು?
ಸ್ಟೋನ್ ಚಾರಿಯಟ್ ಇಷ್ಟ ಆಯಿತು, ಮತ್ತು ಅಲ್ಲಿ ಫ್ರೂಟ್ಸ್ದು ಹಾಕಿದ್ದಾರೆ, ಅದು ತುಂಬ ಚೆನ್ನಾಗಿತ್ತು.
ಹ್ಮ್ ಓಕೆ
ಮತ್ತು ಅಲ್ಲಿ ಎರಡು ಕಾಕ್ ಮತ್ತು ಹೆನ್ ಫಿಶ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ, ನಿಮ್ಗೆ ಹೇಗೆ ಅಂದ್ರೆ ಈ ಫ್ಲವರ್ ಅನ್ನ ನೋಡುವಾಗ ಆ, ಎಂಥವರಿಗೂ ಕೂಡ ಎಂಥ ಟೆನ್ಷನ್ ಇದ್ರೂ ಕೂಡ ಫ್ರೀ ಟೈಮ್ ಅಂದ್ರೆ ಒಂಥರ ಮನಸ್ಸಿಗೆ ಫ್ರೀ ಆಗುತ್ತೆ. ಸೊ ಹೇಗೆ ಅನ್ಸ್ತು ನಿಮ್ಗೆ?
ತುಂಬ ಚೆನ್ನಾಗಿ ಅನ್ನಿಸ್ತು. ಅಂದರೆ ನಾವು ನಮ್ಮದು ನಾನು ನಾವೆಲ್ಲ teachers, so every day that stress we take, no, so ಇದೊಂಥರ ನಮಗೆ ಡಿ ಸ್ಟ್ರೆಸ್ ಥರ.
ಇವರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು, ಟೀಚರ್ಸ್ ಅಂದ್ರೆ ಮಕ್ಕಳಿಗೆ ಪಾಠದ ಜೊತೆ, ಹೌದು, ಅವರು ಪ್ರತಿ ವೀಕಲ್ಲಿ ಅವರು ಮಕ್ಕಳ ಜೊತೆನೇ ಇರ್ತಾರೆ. ಸೊ ವೀಕೆಂಡಲ್ಲಿ ಇಲ್ಲಿ ಒಂದು flower show ಅನ್ನ ನೋಡಕ್ ಬಂದಿದ್ದಾರೆ. ಮತ್ತೊಬ್ರು ಇದ್ದಾರೆ. ಮ್ಯಾಮ್, ಹೇಗೆ ಅನ್ಸ್ತು? ನೀವು ಕೂಡ ಟೀಚರಾ?
ನಾವು ಟೀಚರು, ಮತ್ತು ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದು ಇದೇ ಫಸ್ಟ್ ಟೈಮ್ ಕಬ್ಬನ್ ಪಾರ್ಕ್ನಲ್ಲಿ ಈ ಥರ flower show ನೋಡ್ತಾ ಇರೋದು. ತುಂಬ ಖುಷಿ ಅನಿಸ್ತು. ಮತ್ತು ಕಣ್ಣ ತುಂಬಿಕೊಂಡ್ವಿ. ಮತ್ತು ಅಲಂಕಾರಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಯಾಕಂದರೆ ಮೊದಲೆಲ್ಲ ಜಾಗಿಂಗ್ ಬರ್ತಿದ್ವಿ, ಓಡಾಡ್ತಿದ್ವಿ, ಅದೆಲ್ಲ ಈ ಥರ ಆನಂದ ನಮಗೆ ಬಂದಿಲ್ಲ.
ಈಗ ಮಕ್ಕಳಿಗೆ ಕೂಡ ಉಚಿತವಾಗಿ ಕರ್ಕೊಂಡು ಬರ್ಬೋದು ಅನ್ನೋ ಒಂದು ಮಾಹಿತಿ ಇರುವಂತದ್ದು. ಸೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದಿದ್ದೀರಾ, ಅವ್ರಿಗೆ ತೋರಿಸಿದ್ದೀರಾ?
ಮಕ್ಕಳು ಚಿಕ್ಕವರು, ನಾವು ಚಿಕ್ಕ ಕ್ಲಾಸ್ ಹ್ಯಾಂಡಲ್ ಮಾಡೋದ್ರಿಂದ ಕರ್ಕೊಂಡ್ ಬಂದಿಲ್ಲ. ಸೊ ಆದರೆ ತೋರಿಸ್ತೀವಿ, ಪಿಕ್ಚರ್ಸ್ ಎಲ್ಲ ವೀಡಿಯೋಸ್ ತೊಗೊಂಡಿದ್ದೀವಿ, ತೋರಿಸ್ತೀವಿ ಅವ್ರಿಗೆ. ಅವ್ರ I think parents ಎಲ್ಲ ಕರ್ಕೊಂಡ್ ಬಂದಿರ್ತಾರೆ ಅಂತ ಅನ್ಕೊಂಡಿರ್ತೀವಿ.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಆ್ಯಕ್ಚುಲಿ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಅಂತ ಹಾಕಿದ್ದಾರೆ. Not only childrens, adults ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಈವನ್ ವರ್ತಿ ಇದೆ. ಈಗ ಈ ಟೈಮಲ್ಲಿ ಮಕ್ಕಳು ಯಾವಾಗಲೂ ಮೊಬೈಲ್ಸು ಇದು ಅದು ಅಂತ ಅಡಿಕ್ಟ್ ಆಗೋಗಿರ್ತಾರಲ್ಲ, ಈ flower show ಈ ಥವೆಲ್ಲ ತೋರಿಸಿದಾಗ ಅವರಿಗೆ ನೇಚರ್ ಬಗ್ಗೆ ನಾಲೆಡ್ಜ್ ಬರುತ್ತೆ. ಫ್ಲವರ್ಸನ್ನಾಗಲಿ ಒಂದು ಟ್ರೀಸು ಪ್ಲ್ಯಾಂಟೇಷನ್ ಮಾಡೋದು, ಇದರೆಲ್ಲ ನಾಲೆಡ್ಜ್ ಬರುತ್ತೆ. ಆ್ಯಕ್ಚುಲಿ ಮನೇಲಿ ಪೇರೆಂಟ್ಸ್ ಬರೀ ಮೊಬೈಲು, ಟಿ ವಿ ಅಂತ ಮಕ್ಕಳಿಗೆ ಅಡಿಕ್ಟ್ ಮಾಡಬಾರ್ದು. ಈ ರೀತಿ ಕರ್ಕೊಂಡು ಬರೋದ್ರಿಂದ ಅವರಿಗೆ ತುಂಬ ಎಂಟರ್ಟೈನ್ ಆಗುತ್ತೆ. They enjoy lot. Even though ನಾವು ಅಷ್ಟೇ, ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಇದೆ ಇಲ್ಲಿ. ಆ್ಯಕ್ಚುಲಿ ಹೇಳಬೇಕಾದ್ರೆ ನಾವೆಲ್ಲ ಕೆಲವೊಂದು ಫ್ಲವರ್ಸ್ ನೋಡೇ ಇಲ್ಲ. ತುಂಬ ಚೆನ್ನಾಗಿದೆ. ಮತ್ತು ನೋಡಿ, ರಥ ಅಂತ ಹೇಳ್ತೀವಿ, ಇದು ಫ್ಲವರ್ಸಲ್ಲಿ ರಥ. ಇದು ಆ್ಯಕ್ಚುಲಿ ಮಕ್ಕಳು ಪ್ರಾಜೆಕ್ಟ್ಸ್ ಅಂತ ಕೊಟ್ಟಾಗ ಶಾಲೆಗಳಲ್ಲಿ ಈ ರೀತಿ ಫ್ಲವರ್ಸಲ್ಲಿ ಯಾವ ರೀತಿ ಡೆಕೋರೇಟ್ ಮಾಡಬಹುದು, ಈವನ್ ಫಂಕ್ಷನ್ಸ್ ಎಲ್ಲ ಮಾಡ್ತೀವಲ್ವಾ, ಫ್ಲವರ್ಸ್ ತೊಗೊಂಡು ಬಂದು ಯಾವ ರೀತಿ ಡೆಕೋರೇಟ್ ಮಾಡ್ಬೋದು ಅಂತ ಕೂಡ ನಾವು ಕಲಿಬೋದು. ಡಿಫ್ರೆಂಟ್ ಫ್ಲವರ್ಸ್ ಇದೆ, ತುಂಬ ಖುಷಿ ಆಗ್ತಿದೆ ನೋಡಿ. Thank you.
ಹೇಗಿತ್ತು ma'am flower show?
Super. Super. <laughs> It's great. It's very, very, very beautiful. We are just enjoying the colors here. The kids are having fun time too.
Very good uh, sculptures made out of flowers.
Fruits, bananas.
Fruits and bananas, very nice.
First time ಅಂತೆ, ತುಂಬಾ ಚೆನ್ನಾಗಿದೆ. ತುಂಬ ನೋಡೋ ಅಂಥದ್ದೇನಿಲ್ಲ, ಒಂದೇ ಲೈನಲ್ಲಿ ನೋಡ್ಕೊಂಡು ಹೋಗ್ಬೋದು, ಕಾಲು ನೋವಾಗಲ್ಲ, ಎಂಜಾಯ್ ಮಾಡ್ತೀವಿ ಚೆನ್ನಾಗಿ.
ನೀವು ಹೇಳೋದು ಲಾಲ್ ಬಾಗ್ ಅಲ್ಲಾದ್ರೆ ನಾವು ಸುತ್ತಿ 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 ಬರ್ಬೇಕು, ಬಟ್ ಇಲ್ಲಿ ನಿಮ್ಗೆ ಹೇಗೆ ಅನ್ಸು? ಕಬ್ಬನ್ ಪಾರ್ಕ್ ಅಲ್ಲಿ ಮೊದಲ ಬಾರಿಗೆ ಮಾಡಿದ್ದಾರೆ.
ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ವಾರ ಆದ್ರೂ ನೋಡಿ, ಇಷ್ಟ ಆದ್ರೂ ಬಾಡಿಲ್ಲ, ಹೂವುಗಳು ತುಂಬ ಫ್ರೆಶ್ ಆಗಿ ಚೆನ್ನಾಗಿದೆ.
ಅದೇ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ ಆ್ಯಕ್ಚುಲಿನೇ. ಇದೆಲ್ಲ ರಥ, ಕಲ್ಲಿನ ರಥ ಎಲ್ಲ ಅಲ್ಲಿಗೆ ಹೋದಂಗಿದೆ, ಒಳ್ಳೆ ಹೋಗಿ ನೋಡ್ದಂಗಿದೆ. ಶಾರ್ಟ್ ಆದ್ರೂ ಸ್ವೀಟ್ ಆಗಿದೆ, ಎಲ್ಲ ನೋಡೋ ಹಂಗಿದೆ, ತುಂಬ ಚೆನ್ನಾಗಿದೆ. ಅದೇ ಇವ್ರು ಹೇಳ್ತಾ ಇದ್ರು, ಬನ್ನಿ ಹೋಗೋಣ ಕಬ್ಬನ್ ಪಾರ್ಕಿಗೆ ಫಸ್ಟ್ ಟೈಮು ಅಂತ. ನಾನು ಅಂತ ಇದ್ದೆ, ಅಯ್ಯೋ ಎಲ್ಲ ಬಾಡಿರುತ್ತೆ ಬಿಡಿ, ಹೋಗ್ಬಿಟ್ಟು ಏನು ಮಾಡೋದಲ್ಲಿ ಅಂತ. ನೋಡಿದ್ರೆ ಇವತ್ತೇ ಅರೇಂಜ್ ಮಾಡಿದ್ದಾರೆ ಅನ್ನೋ ಥರ ಇದೆ. ತುಂಬಾ ಎಂಜಾಯ್ ಮಾಡಿದೆ, ತುಂಬ ಚೆನ್ನಾಗಿದೆ. ಹಾಂ.
ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿ ಇದೆ ನೋಡೋಕ್ಕೆ. ಇನ್ನು
ಏನೆಲ್ಲ ಥೀಮ್ ನೋಡಿದ್ರಿ? ಏನೆಲ್ಲ
ಪೈನಾಪಲ್, ಕಲ್ಲಿನ ರಥ.
ಪೈನಾಪಲ್ದು ಮತ್ತು ಇದು ಕಲ್ಲಿಂದು ರಥ ಥರನೇ ಇದೆ, ಮತ್ತು ಆ ಕೋಳಿದು ಮತ್ತು ಆ ಫಿಶ್ದು ಎಲ್ಲ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿರೋದು ಅಂತ ಅನ್ನಿಸ್ತಾನೇ ಇಲ್ಲ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಾವು ಸ್ಟಾರ್ಟ್ ಮಾಡಿದಾಗ ಜನನೇ ಬರಲ್ಲೇನೋ ಅಂದ್ಕೊಂಡಿದ್ವಿ. ಏನು ಒಂದು ಒಂದೂವರೆ ಲಕ್ಷ ಜನ ಮ್ಯಾಕ್ಸಿಮಮ್ ಬರ್ಬೋದು. ಸೊ ನಮಗೇನು ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಜನ ಬಂದರೂ ಸಾಕು ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಈಗಾಗಲೇ ಇದುವರೆಗೂ ಸೋಫಾರ್ ಮೂರುವರೆ ಲಕ್ಷ ಜನ ಬಂದು ವೀಕ್ಷಣೆ ಮಾಡಿದ್ದಾರೆ. ಮಕ್ಕಳು ನಿನ್ನೆ ಆರೂವರೆ, ಸಂಜೆ ಆರೂವರೆಗೆ ಸಣ್ಣ ಸಣ್ಣ ಮಕ್ಕಳು ಬಂದಿದ್ದಾರೆ. ನಾನಂದೆ ಇಷ್ಟೊತ್ತಿಗೆ ಕರ್ಕೊಂಡು ಬರ್ತಿರಲ್ರಿ ಸಣ್ಣ ಸಣ್ಣ ಮಕ್ಕಳು, ಸ್ಕೂಲ್ ಮಕ್ಕಳು. ಅದಕ್ಕೆ ಇಲ್ಲ ಎಲ್ಲೋ ಹೋಗಿದ್ವಿ, ಬಟ್ ನಾವು flower show ನೋಡಲೇಬೇಕು ಅಂತ ಬಂದಿದ್ದೀವಿ ಅಂತ. ಅಂದರೆ ಅವರಿಗೆ ಆ ಇದು ಇದೆ, ಅಂದರೆ ಆ ಫ್ಲವರ್ ಶೋನ ಮಿಸ್ ಮಾಡಬಾರ್ದು ಅನ್ನೋದು ಒಂದು ಕಾಳಜಿ ಇದೆ. ಸೊ ನೋಡಿದ್ದಾರೆ ಬಂದು, ತುಂಬ ಜನ ಪ್ರಶಂಸೆನ ವ್ಯಕ್ತಪಡಿಸಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ.
ಎಸ್ ಮ್ಯಾಮ್, ಮತ್ತೊಂದು ಕಡೆ ಕೆಲವರ ಅಲಿಗೇಷನ್ ಕೂಡ ಇರುವಂತದ್ದು.
ಇದೆ ಇದೆ ಇದೆ
ಯಾಕಂದ್ರೆ ಲಾಲ್ ಬಾಗ್ ಅಲ್ಲಿ ನೀವೇ ನೋಡ್ಬೋದು, ಹೂಗಳ ಹಬ್ಬ ಅಂತಾನೆ ಎಲ್ಲ ಕಡೆ ಹೂಗಳೇ ಜಾಸ್ತಿ ಇರೋ. ಕಬ್ಬನ್ ಪಾರ್ಕ್ ಅಲ್ಲಿ ಎಲ್ಲಿ ನೋಡಿದ್ರು ಸ್ಟಾಲ್ಗಳು ಜಾಸ್ತಿ ಆಗಿದೆ ಅನ್ನೋ ಆರೋಪ ಇದೆ.
ಹಾಂ,
ಸೊ ಮುಂಬರುವಂತಹ ದಿನಗಳಲ್ಲಿ ಇದನ್ನ ತೆಗೆದು ಜಾಸ್ತಿಯಾಗಿ ಫ್ಲವರ್ಸ್ ಗಳನ್ನ ಹಾಕ್ತೀರಾ?
ಆ್ಯಕ್ಚುಲಿ ಫ್ಲವರ್ಸು ತುಂಬಾ ಇದೆ, ಅದು ಫ್ಲವರ್ಸ್ ಕಮ್ಮಿ ಏನಿಲ್ಲ. ಏನಾಗಿದೆ, flower show ಮತ್ತು ಸ್ಟಾಲ್ಸು ಒಟ್ಟೊಟ್ಟಿಗೆ ಮಾಡಿದ್ದೀವಿ ಇಲ್ಲಿ. ಸೊ ಹಾಗಾಗಿ ಅದು ಏನಾಗ್ತಾ ಇದೆ, ಜನರಿಗೆ ಸ್ಟಾಲ್ಸ್ ಜಾಸ್ತಿ ಕಾಣ್ತಾ ಇದೆ. ಬಟ್ ಆ್ಯಕ್ಚುಲಿ ಏನಾಗುತ್ತೆ, ಲಾಲ್ ಬಾಗಲ್ಲಿ ಪ್ರತ್ಯೇಕವಾಗಿ ಸ್ಟಾಲ್ಸ್ ಕೊಡ್ತಾ ಇದ್ವಿ, ಅಂದರೆ ಆ ಭಾಗ ಬೇರೆ ರೀತಿದು. flower show ಎಲ್ಲ ಗ್ಲಾಸ್ ಹೌಸ್ ಒಳಗೆ ಮಾಡ್ತಾ ಇದ್ವಿ. ಸೊ ಇಲ್ಲಿ ಗ್ಲಾಸ್ ಹೌಸ್ ಇಲ್ಲದೆ ಇರೋದ್ರಿಂದ ನಾವು ರೋಡಲ್ಲೇ flower show, ರೋಡಲ್ಲೇ ಸ್ಟಾಲ್ಸ್ ಆಗಿದೆ. ಸೊ ಆ ಸ್ಟಾಲ್ಸ್ನ ನಾವು ನೆಕ್ಸ್ಟಿನ ಮುಂಬರುವ ಇದು ಜಾಗದ ಅಂದರೆ ಸಮಯದಲ್ಲಿ ನಾವು ಅದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ತೀವಿ. ಅದು ಏನಾಯಿತು ಅಂದರೆ ನಮ್ಗೆ ಎಲ್ಲಿ ಹಾಕಬೇಕು ಸ್ಟಾಲ್ಸ್, ಯಾಕಂದರೆ ನಾವು ಪಾರ್ಕ್ ಒಳಗಡೆ ತರೋ ಹಾಗಿಲ್ಲ ಸ್ಟಾಲ್ಸ್ನ, ಸ್ವಲ್ಪ ಆದಷ್ಟು ರೋಡಲ್ಲೇ ಇರ್ ಇರಲಿ ಅನ್ನೋ ಉದ್ದೇಶದಿಂದ ನಾವು ಅದನ್ನು ಮಾಡಿದ್ವಿ. ಬಟ್ ಒಂದು ಸ್ಟಾಲ್ಸ್ ಒಂದು ಕಡೆ, ಶೋ ಒಂದು ಕಡೆ ಮಾಡಿದರೆ ಚೆನ್ನಾಗಿರುತ್ತೆ. ಆ ಕರೆಕ್ಷನ್ಸ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ತೀವಿ. ಯಾಕಂದರೆ ಇಲ್ಲಿ ಫಸ್ಟ್ ಟೈಮ್ ನಾವು ಈ ಥರ ಮಾಡಿರೋದು. ಸೊ ಎಲ್ಲಿ ಏನು ಮಾಡಬೇಕು ಅನ್ನೋದು ಒಂದು ಬಿಗ್ ಟಾಸ್ಕ್ ಇತ್ತು. ಹಾಗಾಗಿ ಅದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಟ್ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಳ್ತೀವಿ.
ತರಕಾರಿಯಲ್ಲಿ ಯಾವ ರೀತಿ ಅದ್ಭುತವಾದ ಅನಾವರಣ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಆನೆಯನ್ನ ಬಹಳ ಅದ್ಭುತವಾಗಿ ಒಂದು ಕ್ರಿಯೇಟಿವ್ ಆಗಿ ಒಂದು ದೃಶ್ಯವನ್ನ ಕೂಡ ಜನಸಾಮಾನ್ಯರಿಗೆ ತೋರಿಸಿರುವಂತದ್ದು. ಅದ್ರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಆ ಪ್ರತಿಯೊಂದು ಕ್ಯಾಪ್ಸಿಕಮ್ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಲಿಂಬೆ ಹಣ್ಣು ಆಗಿರ್ಬೋದು, ಸೊ ಎಲ್ಲವನ್ನ ಸೇರಿಸ್ಕೊಂಡು ಒಂದು ಅದ್ಭುತವಾದ ಆನೆಯನ್ನ ಮಾಡಿದ್ದಾರೆ. ಎಲ್ಲ ಕೂಡ ತರಕಾರಿಯಿಂದಲೇ. ಇದು ನಿಜಕ್ಕೂ ಕೂಡ ನೋಡುಗರ ಕಣ್ಮಣಿಯಾಗಿ ಇರುತ್ತೆ. ಯಾಕಂದ್ರೆ ಬಹುತೇಕವಾಗಿ ಜನ ಇಲ್ಲಿ ಬರ್ತಾರೆ, ಅದ್ಭುತವಾದ ವಿಚಾರಗಳನ್ನ ಕೂಡ ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಹೂಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಫ್ರೂಟ್ಸ್ಗಳಿಂದ ನಿರ್ಮಾಣ ಮಾಡಿರುವಂಥದ್ದು. ಸೊ ಬಹುತೇಕ ಜನರು ಕೂಡ ಹೇಳುವಂಥದ್ದು, ಟೆನ್ಷನ್ ಲೈಫಲ್ಲಿ ಇರ್ತೀವಿ, ಸೊ ಇಲ್ಲಿ ಬಂದ್ರೆ ಎಲ್ಲರಿಗೂ ಕೂಡ ಒಂದು ಫ್ರೀ ಆಗಿ ಮೈಂಡ್ ಆಗುತ್ತೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾ ಇರುವಂತದ್ದು. ಸದ್ಯ ವೀಕೆಂಡ್ ಆದ ಕಾರಣ ಬಹುತೇಕ ಮಂದಿ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಡಾಲ್ಫಿನ್ ಎಲ್ಲರನ್ನ ಕೂಡ welcome ಮಾಡ್ತಾ ಇದೆ. ಅದ್ರಲ್ಲೂ ಕೂಡ ಕನ್ನಡದ ಬಾವುಟವನ್ನ ಹಾಕಿಕೊಂಡು ಇಲ್ಲಿ ಬರುವಂತಹ ವೀಕ್ಷಕರನ್ನ ಎಲ್ಲರನ್ನ ಕೂಡ welcome ಮಾಡೋದಕ್ಕೆ ರೆಡಿ ಆಗಿರುವಂತದ್ದು. ಡಾಲ್ಫಿನ್ ಅನ್ನ ಕೂಡ ನೀವು ಯಾವ ರೀತಿ ಅಂದ್ರೆ ನಿಜಕ್ಕೂ ಕೂಡ ಡಾಲ್ಫಿನ್ ಹೇಗಿರುತ್ತೆ ಅನ್ನೋದನ್ನ ಹೂವಿನ ಮೂಲಕ ಒಂದು ಅನಾವರಣ ಮಾಡುವ ಮೂಲಕ ಜನರ ಕಣ್ತುಂಬಿಕೊಳ್ಳಲು ಈ ಒಂದು ಚಿತ್ರನೇ ಸಾಕ್ಷಿ ಅಂತ ಹೇಳ್ಬಹುದು. ಏನೆಲ್ಲ ನೋಡಿದ್ರಿ?
Really beautiful flowers. Dolphin and elephant, elephant and Karnataka map. Karnataka map.
ಏನೆಲ್ಲ ನೋಡಿದೆ?
ಫ್ಲವರ್ಸ್, ಡಾಲ್ಫಿನ್ಸ್ ಅಲ್ಲಿ ಫ್ಲವರ್ಸ್ ಮಾಡಿರೋದು, ಮತ್ತೆ ಕರ್ನಾಟಕ ಕರ್ನಾಟಕ ಮ್ಯಾಪ್ ಅಲ್ಲಿ ಫ್ಲವರ್ಸ್ ನೆಲ್ಲ ಜೋಡಿಸಿ ಎಷ್ಟು ಚೆನ್ನಾಗಿ ಮಾಡಿದ್ರ.
ಎಷ್ಟು ಖುಷಿ ಆಯ್ತು ಪುಟ್ಟ?
ತುಂಬಾ ಖುಷಿ ಆಯ್ತು. ತುಂಬಾ ಖುಷಿ ಆಯ್ತು. ತುಂಬಾ ಖುಷಿ ಆಯ್ತು. ತುಂಬಾ ಖುಷಿ ಆಯ್ತು.
ಓಕೆ, ಇನ್ನೊಮ್ಮೆ ಜೋಶ್.
ನಾವು ವಿದ್ಯಾಕಿರಣ ಸ್ಕೂಲಿಂದ ಬಂದಿದ್ವಿ. ನಾವು ಏಯ್ಟಿ ಒನ್ ಚಿಲ್ಡ್ರನ್ ಬಂದಿದ್ವಿ ಸರ್ ಇವತ್ತು ಇಲ್ಲಿ ನೋಡೋಕ್ಕೆ, flower show ನೋಡೋಕ್ಕೆ. ಆಮೇಲೆ ತೊಂಬ ನೈನ್ ಟೀಚರ್ಸು ಬಂದಿದ್ವಿ.
Cubbon Park flower show weekend ಆದ ಕಾರಣ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಾನೀಗ ಕಬ್ಬನ್ ಪಾರ್ಕ್ ಅಲ್ಲಿ ಇದ್ದೀನಿ. ನೀವೀಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಕಬ್ಬನ್ ಪಾರ್ಕ್ನ flower show ಅನ್ನ ಈಗಾಗಲೇ ಬಹಳಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಈ ಬಾರಿಯ ಥೀಮ್ ಒಂದು ಮಕ್ಕಳಿಗೋಸ್ಕರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಕ್ಕಳು ಟಿವಿಯಲ್ಲಾಗಿರ್ಬೋದು, ಮೊಬೈಲ್ ಅಲ್ಲಿ ನೋಡುವಂತಹ ದೃಶ್ಯಗಳು ಪ್ರಮುಖವಾಗಿ ಈ ಬಾರಿ ಹೂಗಳ ಮೂಲಕ ಅನಾವರಣ ಮಾಡಿದ್ದಾರೆ. ಪ್ರತಿಯೊಂದು ಅಂದ್ರೆ ದೃಶ್ಯಗಳನ್ನ ಮಕ್ಕಳು ನೋಡಿ ಎಂಜಾಯ್ ಮಾಡಬೇಕು. ಅದ್ರ ಜೊತೆಗೆ ಹಿರಿಯರು ಕೂಡ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬೇರೆ ಬೇರೆ ಸ್ಕೂಲ್ನ ಒಂದು ಮಕ್ಕಳನ್ನ ಕರ್ಕೊಂಡು ಬಂದು, ಯಾಕಂದ್ರೆ ಕಬ್ಬನ್ ಪಾರ್ಕ್ ನಲ್ಲಿ ಆಯೋಜನೆ ಮಾಡಿರುವಂತಹ ಪ್ರತಿಯೊಂದು ಫ್ಲವರ್ ಅಂದ್ರೆ ಆನೆ ಆಗಿರ್ಬೋದು, ಡಾಲ್ಫಿನ್ ಆಗಿರ್ಬೋದು, ಜಿಂಕೆ ಆಗಿರ್ಬೋದು, ಆ ತರಕಾರಿಗಳಾಗಿರ್ಬೋದು, ಫ್ರೂಟ್ಸ್ ಅಲ್ಲಿ ಬನಾನ ಆಗಿರ್ಬೋದು, ಪೈನಾಪಲ್, ಪ್ರತಿಯೊಂದನ್ನ ಕೂಡ ಹೂಗಳ ಮೂಲಕ. ಸದ್ಯ ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಡಾಲ್ಫಿನ್. ನಿಜಕ್ಕೂ ಕೂಡ ಡಾಲ್ಫಿನ್ ಮೀನನ್ನ ನಾವು ಟಿವಿಯಲ್ಲಿ, ಮೊಬೈಲ್ ಅಲ್ಲಿ ಅಥವಾ ಎಲ್ಲಾದ್ರೂ ಒಂದು ಕಡೆ ಎಕ್ಸಿಬಿಷನ್ ಅಲ್ಲಿ ನೋಡಿರ್ತೀವಿ. ಆದ್ರೆ ಕಬ್ಬನ್ ಪಾರ್ಕ್ ಅಲ್ಲಿ ಈ ಬಾರಿ ಹೂಗಳ ಮೂಲಕ, ಅದ್ರಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಾ, ಆ ವೈಟ್ ಆದಂತಹ ಸೇವಂತಿಗೆ ಹೂವನ್ನ, ನೇರಳೆ ಬಣ್ಣದ ಸೇವಂತಿಗೆ ಹೂವನ್ನ ಹಾಕುವ ಮೂಲಕ ಆ ಡಾಲ್ಫಿನ್ ಅನ್ನ ಕೂಡ ಅನಾವರಣ ಮಾಡಿದ್ದಾರೆ. ಸದ್ಯ ಕಬ್ಬನ್ ಪಾರ್ಕ್ ಅಲ್ಲಿ ವೀಕೆಂಡ್ ಆದ ಕಾರಣ ಸಾವಿರಕ್ಕೂ ಹೆಚ್ಚು ಜನ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಕನ್ನಡದ ಕಂಪನ್ನ ಕೂಡ ಬೀರುವಂತಹ ದೃಶ್ಯಗಳು ಕೂಡ ಹೂವಿನ ಮೂಲಕ ಅಲಂಕಾರ ಮಾಡಿರುವಂತದ್ದು. ಸದ್ಯ ಹೇಳ್ಬೇಕಾದ್ರೆ ಪ್ರತಿಯೊಬ್ರು ಕೂಡ ಪುಟ್ಟ ಪುಟ್ಟ ಮಕ್ಕಳನ್ನ, ಹಿರಿಯರನ್ನ ಪ್ರತಿಯೊಬ್ರು ಕೂಡ ಕಬ್ಬನ್ ಪಾರ್ಕಿಗೆ ಬಂದು flower show ಅನ್ನ ಕಣ್ತುಂಬಿಕೊಳ್ಳಬಹುದು ಅನ್ನೋದಕ್ಕೆ ಈ Flower show ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇಲ್ಲಿ ಬಂದವರು ಹೇಳೋದಿಷ್ಟೇ, ಮಕ್ಕಳಿಗೆ ಬೇಕಾಗಿರುವಂತಹ ಥೀಮನ್ನ ಈ ಬಾರಿ ಮಾಡಿದ್ದಾರೆ ಅಂತ. ಈಗಾಗಲೇ ಮಕ್ಕಳಿಗೆ ಉಚಿತವಾಗಿ ಎಂಟ್ರಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೇನೆ ವಯಸ್ಕರಾಗಿರ್ಬೋದು, ಮಧ್ಯ ವಯಸ್ಕರಿಗೆ ಒಂದು ಟಿಕೆಟ್ ಅನ್ನ ಮಾಡಿದ್ದಾರೆ. ಈ ಬಾರಿ ಪ್ರತಿ ವರ್ಷ ಕೂಡ ಮಕ್ಕಳಿಗೆ ಫ್ರೀಯಾಗಿ ಒಂದು ಬರೋದಕ್ಕೆ ಕೂಡ ಅವಕಾಶ ಮಾಡಿಕೊಡ್ತಾರೆ. Cubbon Park flower show ಈ ಬಾರಿಯ ಥೀಮ್ ಎಲ್ಲರೂ ಕೂಡ ಹೇಳೋದೊಂದೇ, ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಭವ್ಯ ಸುನಿಲ್, Zee Kannada News.